ನೋಡಿ ಸರ್, ಇದು ವೈಟ್ ಫೆದರು. ಅದೇ ಪೊಲೀಸ್ನವರು ಎರಡ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವ್ರಂತೆ. ಇಸ್ಕೊಂಬಿಟ್ಟು ಡ್ರೈವರ್ ಹೊಡೆದಿರೋದಕ್ಕೆ ಡ್ರೈವರ್ ಏನ್ ಮಾಡೋದು ನೋಡಿ, ಇಲ್ಲಿ ಲಾರಿ ಅಡ್ಡ ಹೊಡೆದು ನಿಲ್ಸ್ಬಿಟ್ಟು ಹೋಗ ಪುಣ್ಯಾತ್ಮ. ಹಿಂಗೆ ಇಲ್ಲಿಂದ ಚಂದಾಪುರ ಗಂಟ ಜಾಮ್ ಆಗಿದೆ ನೋಡಿ. ನನ್ ಗಾಡಿನ ಎಲ್ಲಿ ನಿಲ್ಸಿದೀನಿ ಅಂದ್ರೆ ನೈಸ್ ರೋಡ್ ಬಿಡಿಸ್ಬಿಟ್ಟು ಒಂದ್ಸಲ ಮುಂದಕ್ಕೆ ಬಂದಿದ್ದೀನಿ, ಹೊಸಡಿ ಬಾಡಿಗೆ ಬರ್ತಿದ್ದೆ. ಇಷ್ಟು ಜಾಮ್ ಮಾಡೋರು ಸರ್. ಇಲ್ಲಿಂದ ಹತ್ತತ್ರ ಚಂದಾಪುರ ಗಂಟ ಜಾಮ್ ಆಗಿದೆ ಸರ್. ನೋಡಿ, ಲಾರಿ ಅವರು ಕಾರೆಲ್ಲ ಬಂದ್ಬಿಟ್ಟಿದ್ದಾರೆ ನೋಡಿ ಸರ್. ಇಲ್ಲಿ ಇದು ವೈಟ್ ಫೆದರ್, ವೈಟ್ ಫೆದರ್ ಎದುರುಗಡೆನೆ ಕರೆಕ್ಟಾಗಿ ಲಾರಿ ಅಡ್ಡ ನಿಲ್ಸವನೆ. ಕರೆಕ್ಟಾಗಿ ನೋಡಿ, ಹಿಂಗ್ ಲಾರಿ ಅಡ್ಡ ನಿಲ್ಸೋಗ ನೋಡಿ ಸರ್. ಈ ತರ ಹಿಂಗ್ ಅಡ್ಡ ಹೊಡೆದು ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ.